ಉತ್ತರ ಕರ್ನಾಟಕದ ಪವಿತ್ರವಾದ ಭರತ ಭೂಮಿಯಾದ ವಿಜಯಪುರ ಜಿಲ್ಲೆಯಾದಾಗ ಜನಿಸಿ ಆಧ್ಯಾತ್ಮದ ಅಧ್ಯಯನ ಮಾಡಿ ಇಡೀ ವಿಶ್ವಕ್ಕನ ಆಧ್ಯಾತ್ಮದ ಅಡಿಗೆಯನ್ನು ಉಣಬಡಿಸಿರುವ ವಿಜಯಪುರದ ಜ್ಞಾನ ಯೋಗಾಶ್ರಮದ ಸಿದ್ದೇಶ್ವರ ಮಹಾಸ್ವಾಮಿಗಳಿಗೆ ಜ್ಞಾನ ಯೋಗಿ ಅಂತಾರ. ಹಸಿದ ಬಂದ ಬಡ ಮಕ್ಕಳಿಗೆ ಉಚಿತ ಊಟ ಹಾಗೂ ಉಚಿತ ಶಿಕ್ಷಣವನ್ನು ನೀಡಿ ಬಡವರ ಬಾಳಿನ ಭಾಗ್ಯನಿಧಿ ಆಗಿರುವ ತುಮಕೂರಿನ ಸಿದ್ಧಗಂಗಾ ಮಠದ ಡಾಕ್ಟರ್ ಶತಾಯುಷ ಶಿವಕುಮಾರ ಮಹಾಸ್ವಾಮಿಗಳಿಗೆ ದಾಸೋಹ ಯೋಗಿ ಅಂತಾರ. ಅಂಧರಾದರೂ ಕೂಡ ಅಂತರಾಳದ ಕಣ್ತೆಗೆದು ಜಗದ ಅಂಧಕಾರವ ಕಳೆಯಲು ಸಪ್ತ ಸ್ವರಗಳಲ್ಲಿ ಸಾವಿರಾರು ರಾಗಗಳನ್ನು ರಚಿಸಿ ಆ ರಾಗಕ್ಕೆ ಸಾಹಿತ್ಯ ಹಾಗೂ ಸಂಗೀತದ ಚೈತನ್ಯ ತುಂಬಿರುವ ಗದುಗಿನ ಪಂಡಿತ ಪಂಚಾಕ್ಷರಿ ಪುಟ್ಟರಾಜ ಗವಾಯಿಗಳಿಗೆ ಗಾನಯೋಗಿ ಅಂತಾರ. ಹಗಲಿರುಳು ಭೂಮಿ ತಾಯಿ ಮಡಿಲಲ್ಲಿ ತನ್ನ ಬೆವರಿನ ಹನಿಯನ್ನು ಸುರಿಸಿ ಆ ಬೆವರಿನ ಹನಿಯಿಂದ ಬರುವ ಒಂದೊಂದು ಅನ್ನದ ಕಾಳನ್ನು ಈ ರಾಷ್ಟ್ರಕ್ಕೆ ಅರ್ಪಿಸಿ ಈ ರಾಷ್ಟ್ರದ ಪ್ರತಿಯೊಂದು ಜೀವರಾಶಿಗಳಿಗೆ ಅರ್ಪಿಸುವ ಅನ್ನದಾತನಿಗೆ ನೇಗಿಲ ಯೋಗಿ ಅಂತಾರ. ನೀನ್ ಯಾರ ಶಾಪಕ್ಕೂ ಗುರಿ ಆದ್ರೆ ಬಚ್ಚಾವಕ್ಕೆ, ಬಟ್ ಅನ್ನ ಕೊಡುವ ರೈತರ ಶಾಪಕ್ಕೆ ಗುರಿ ಆದ್ರೆ ಸುಟ್ಕೊಂಡು ಹೊಕ್ಕೆ. ಹೇಳೋ ಮಾತನ್ನ ಚೆನ್ನಾಗಿ ತಲೆಯಾಗಿಟ್ಕೊಂಡು ಬಚಾವಾದ್ರೆ ನಿನಗೂ ಒಳ್ಳೇದು, ನನಗೂ ಒಳ್ಳೇದು. ಬಟ್ ನೀನೇನಾದ್ರೂ ಹಾರಾಡಿದ್ದೆ ಆದ್ರ ನೀನ್ ಗಾಳಿ ಆದ್ರ ನಾನು ಬೀರ್ಗಾಳಿ, ನೀನ್ ಬಿರ್ಗಾಳಿ ಆದ್ರ ನಾನು ಸುಂಟ್ರ ಗಾಳಿ, ನೀನ್ ಸುಂಟ್ರ ಗಾಳಿ ಆದ್ರ ನಾನು ಸುನಾಮಿ ಸುನಾಮಿ ಬರ್ತೀನಿ ಮಗನ.